ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಮಂಗ್ಳೂರಿಗೆ ಬಂದಮೇಲೆ fish market ಬರೋದ್ರೆ ಅದು ಸರಿಯಾಗಲ್ಲ. ಸೊ ಹಾಗಾಗಿ ಮಂಗ್ಳೂರು ಮಾರ್ಕೆಟಲ್ಲಿದ್ದೀನಿ, ಫಿಶ್ ಮಾರ್ಕೆಟಲ್ಲಿದ್ದೀನಿ, bandaru marcket. ಪೂರ್ತಿ ಏನು ಘಮ ಬರ್ತಿದೆ ಅಂದರೆ, ಈ ಘಮ ಬರಲಿಲ್ಲ ಅಂದರೆ ಈ ಮಾರ್ಕೆಟಿಗೆ ಒಂದು ಮರ್ಯಾದೆ ಇರಲ್ಲ. ಇದೆಲ್ಲ ಐಸ್ ಇಲ್ಲ, ಐಸ್ ಐಸ್ ಸ್ಟೋರೇಜ್ ಇದೆ ಅಣ್ಣ. ಇದು ಮೀನೆಲ್ಲ ಹಿಡಿಯೋದು ಬಂದು ಎಲ್ಲಿ ಬರೋದಣ್ಣ?
ಹಿಂದಿ ಬೋಲೋ, ಹಿಂದಿ.
ಹಿಂದೆ. ಸೊ ಮಚ್ಚಲೇನಾ
इधर का भाषा जानता है।
ಅಣ್ಣ? ಅಣ್ಣ ನಮಸ್ತೆ. ಇಲ್ಲಿ ಮೀನು ಹಿಡಿತಾರಲ್ಲ, ಎಲ್ಲಿ ಬಂದು ಇರೋದಣ್ಣ?
ಇಲ್ಲಿ ಹಿಡಿಯುವುದಿಲ್ಲ,
ಮೀನು ಎಲ್ಲಿರುತ್ತೆ? ಇಲ್ಲಿ ಮಾರ್ಕೆಟ್ ಇದೆಯಲ್ಲ ಆ ಕಡೆಯಾ?
ಮಾರ್ಕೆಟ್ ಅಲ್ಲಿ ದೊಡ್ಡ ಲೈಟ್ ಹೀಗಿದೆ, ಲೈಟ್ ಕಂಬ ಅಂತದ.
ಓಕೆ ಓಕೆ, ಇಲ್ಲಿ ಜಸ್ಟ್ ಇದು ಐಸ್ ತುಂಬಿಸ್ತಾ ಇದ್ದೀರಾ.
ಇದು ಐಸ್ ಲೋಡ್ ಮಾಡಿ ಕಳಿಸಿ.
ಓಕೆ ಅಣ್ಣ, thanks ಅಣ್ಣ.
ಓಕೆ.
ಓಕೆ ಬನ್ನಿ ಹೋಗುವ.
ಅದಕ್ಕೆಂತ ಗೊತ್ತಾ, ಎಂತ ಗೊತ್ತಾ, ಮಾತಾಡ್ಸೋ ಮುಂಚೆ ನಮಸ್ತೆ ನಮಸ್ತೆ ಅಣ್ಣ ಅಂತ ಹೇಳ್ಬಿಟ್ರೆ ಅವಕ್ಕೊಂದು ಮರ್ಯಾದೆ ಫುಲ್ ಡೌನ್ ಆಗ್ಬಿಟ್ಟವೆ. ಏನೇ ಏನೇ ಪ್ರೆಷರ್ ಇದ್ದು ಡೌನ್ ಆಗ್ಬಿಟ್ಟವೆ. ಎಂತ ಹೇಳ್ರಿ, ಮರ್ಯಾದೆ ಕೊಟ್ಬಿಟ್ರೆ ಡೌನ್ ಆಗ್ಬಿಟ್ರೆ. ಓ ಇಲ್ಲಿ ನೋಡಿ ಮಿನಿ boat ಗಳೆಲ್ಲ ಇದೆ, ಪೂರ್ತಿ ಮಿನಿ boat ಗಳು. ಸೊ ಇದೇನಂದ್ರೆ ಇವಾಗೆಲ್ಲ ಫಿಶ್ ಹಿಡ್ಕೊ ಬಂದಿದ್ದಾರೆ, ಅದನ್ನು ಇಲ್ಲಿ ಅನ್ಲೋಡ್ ಮಾಡ್ತಿದ್ದಾರೆ. ಸೊ ಇವರು ಒಂದ್ಸತಿ ಹೋದರೆ ಒಂದು ಹತ್ತು ದಿವಸ ಹನ್ನೆರಡು ದಿವಸ ಬೋಟಿಂಗ್ ಮಾಡ್ತಾರೆ. ಸೊ ಹಾಗಾಗಿ ಫ್ರೆಶ್ ಅಂತ ಹೇಳಿದ್ರೆ ಇದೆ. ಸೊ ಇಲ್ಲಿ ನಿಮಗೆ ಬಂಗಡೆ, ಬೂತಾಯಿ, ಅಂಜಲ್, ಮಾಂಜಿ ಎಲ್ಲ ಬೇರೆ ಬೇರೆ ಥರ ಮೀನುಗಳಿದೆ ಇಲ್ಲೆಲ್ಲ. ಅಮ್ಮ ಕಾಂಡ ಎಷ್ಟು?
ನಾಳೆ ನಾಳೆ
ನೂರೈವತ್ತಾ? ಒಂದು ನಿಮಿಷ ಇರಿ. ಇದು ಇದ್ಯಾವುದು ಬಂಗಡೆನಾ?
ಅದು ಬಂಗಡೆ ಇಲ್ಲ ಮಗ, ಇದು ಟೂನಾ ಟೂನಾ ಟೂನಾ.
ಐಲೆ ಮುಟ್ಲಾ ಮುಟ್ಲಾ?
ಹಾ, ತಗೊಂಡು ಹೋಗ್ತೀಯಾ? ಇಲ್ಲ ಇಲ್ಲ, ಕಟ್ ಮಾಡು.
ಹಾಂ,
ತಗೊಂಡು ಹೋಗುದಾದ್ರೆ ಕಟ್ ಮಾಡುವವರು ಇದ್ದಾರೆ, ಇಲ್ಲಿ ಆದ್ರೆ ಮನೆಯಲ್ಲಿ ಕಟ್ ಮಾಡು.
ಯಾರು ಹೇಳ್ದೆ? ಬಾಬಾ ಮೀಡಿಯಾ ಮಾಡಿ. ಅದಕ್ಕೆ ವಿನಯ್ ಸುಮ್ಮನೆ ಕ್ಯಾಶುವಲಾಗಿ ಹೋಗ್ತಾರೆ ಅಷ್ಟೇ. ಬೋಟ್ಗಳು ಹೇಗಿದೆ ನೋಡಿ, ಸಮುದ್ರಕ್ಕೆ ಹೋಗಿ ಮೀನು ಹಿಡಿದು ಬರ್ತಾರೆ. ಸುಮಾರು ಒಂದು ಇವ್ರು ಒಂದ್ಸತಿ ಹೋದ್ರೆ ಸೊ ಅವ್ರದ್ದು boat ಫುಲ್ ಆಗೋ ಗಂಟ ಇವರು ಮಾಡ್ತಾ ಇರ್ತಾರೆ. ಇವ್ರದ್ದು ಮೀನು ಅವ್ರದ್ದು ಇವ್ರದೇ ಒಂದು ಜೀವನ ಶೈಲಿನೇ ಬೇರೆ ಥರ. ಪ್ರತಿದಿನ ಜೀವನ ರಿಸ್ಕಲ್ಲೇ ಇರ್ತಾರೆ ಇವರೆಲ್ಲ. ತಿಮ್ಮಣ್ಣ ಇದ್ಯಾವುದು
ಒಂದು ಹತ್ತು ಗ್ರಾಮ್ ಅದು ನೂರ ಮೂವತ್ತು.
ಇದ್ಯಾವುದು ಹೊಸ ಮೀನು ಅಣ್ಣ? ಇದು ಯಾವುದು ಅಣ್ಣ ಮೀನಿದು?
ಅದು ನಂಗೆ ನಂಗೆ ನಂಗೆ
ಹಾಂ,
ಅವೇಗೆ ಬೂತಾಯಿತ್ತು
ಏತು ಬೂತಾಯಿ ನೂರ ಮೂವತ್ತು.
ಹೌದಾಗಿ ಅಲ್ಪ ರೇಟ್
ಫ್ರೆಶ್ ಬೂತಾಯಿ ಇದ್ದಾನೆ, ಫ್ರೆಶ್ ಬೂತಾಯಿ ಈಗಲೇ ಈಗ ಬಂದದ್ದು ಅದು.
ಬಾತ ಬಾಕಿದು ಫ್ರೆಶ್ ಇಲ್ವಾ?
ಅದು ನನಗೆ ಗೊತ್ತಿಲ್ಲ ಸರ್.
ಎಷ್ಟಣ್ಣ ರೇಟ್ ಅದು ಕೆ ಜಿಗೆ?
ಲಾಸ್ಟ್ ಮುನ್ನೂರು ರೂಪಾಯಿ.
ಮುನ್ನೂರು ಮುನ್ನೂರು ರೂಪಾಯಾ?
ಮುನ್ನೂರು ಮುನ್ನೂರು.
ಹೆಸರೇನಣ್ಣ ಮೀನದು?
ಯಾವುದು?
ಇದು ಹೆಸರು ಹೆಸರೇನು ಗೊತ್ತಾಗಿಲ್ಲ.
ಅದು ನಂಗೆ ನಂಗೆ ಹಾಂ.
ನಂಗೆ ಅಂತನಾ? ನಂಗೆ ಮುನ್ನೂರು ಅಂತ.
ಹೋಟೆಲ್ನಲ್ಲಿ ಫ್ರೈ ಮಾಡಿದರೆ.
ಏಡಿ ಏಡಿ ಇದೆ, ಏಡಿ.
ಗೌರವಯುತವಾಗಿ ಮದ್ಯಸ್ಥಿಕೆ ವಹಿಸುವವರಿಗೆ ಚಿಕಿತ್ಸೆ ಇರುವ ಉತ್ತಮ ವಿಧಾನಗಳು ಕಾಲು ನೋವು, ಎದೆ ನೋವು.
ಈ ಕಡೆ ಬಂದರೆ ಪೂರ್ತಿ ಅಲ್ಲಿ ಮೀನು ತಗೊಂಡ್ಬಿಟ್ಟು ನಾವು ಇಲ್ಲೇ ಕ್ಲೀನ್ ಮಾಡಿ ಕೊಡ್ತಾರೆ ಇವರು. ಸೊ ಲಾಂಗೆಲ್ಲ ಹೋಗೋರಿಗೆ ಇಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಹೋಗ್ಬಿಡ್ಬೋದು. ಇನ್ನೊಂದು ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ಏನೋ ತಗೊಳ್ತಾರೆ ಅನ್ಸುತ್ತಾ. ಆಂಟಿ, ಒಂದು ಒಂದು ಕೆ ಜಿ ಕಟ್ ಮಾಡೋಕ್ಕೆ ಎಷ್ಟು ತಗೊಳ್ತೀರಾ?
ಒಂದು ಕೆಜಿ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಾ? ಡೈಲಿ ಸಾಕಾಗುತ್ತಾ?
ಡೈಲಿ ಗಮ್ಮತ್ತದನಲ್ಲ.
ಗಮ್ಮತ್ತೆ ಅಲ್ಲ ಮೀನು ಇನ್ನೇನು.
ಸಮುದ್ರಲ್ಲಿ ಮೀನಿಲ್ಲಪ್ಪ, ನಮ್ಗೆ ಹೆಂಗ ಮೀನು?
ಅದಲ್ಲ, ಸಮುದ್ರದಲ್ಲಿ ಮೀನು ಖಾಲಿ ಆಗಲ್ಲ ಬಿಡಿ. ಸರಿ ಆಂಟಿ. ಹಾಂ, ಚಾಯ ಇನ್ನು ಕುಡಿಬೇಕಾ ಆಂಟಿ? ಹಾಂ, ಹೋಗ್ತೀವಿ, ಹೋಗಿ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತೇವೆ. ಇಲ್ಲೇನಿದೆ? ಓ, ಇಲ್ಲಿ ಇದು ಅದ್ಯಾವುದು ಕೊಲ್ಚೆ ನೀರು ಬಂದಿಲ್ಲಿ ಸೇರ್ತೊಟ್ಟು ಆ ಕಡೆ. ಇಲ್ಲಿ ಕೊಲ್ಚೆ ನೀರು ನೋಡಿ, ಇಲ್ಲಿ ಮಿಕ್ಸ್ ಆಯ್ತು ಒಟ್ಟು ನೀರು ಅಲ್ಲ. ಬಟ್ ಒಳಗಡೆ ಪ್ರೆಷರ್ ಇದ್ದದ್ದು ಗೊತ್ತಲ್ಲ. ಇಟ್ಟಿ ಮೀನು, ಶಂಕು. ಅಣ್ಣ ಒಳಗೆ ಬರ್ಬೋದಾ? ನೋಡ್ಬೋದಾ? ಅಲ್ಲಿ ಬರ್ಬೋದಾ? ಬರ್ಬೋದಾ ನೋಡೋಕ್ಕೆ? ಸೊ ಮೀನ್ದು boat ಒಳಗೆ ಫಸ್ಟ್ ಟೈಮ್ ಲೈಫಲ್ಲಿ ಹೋಗ್ತಾ ಇದ್ದೀನಿ ನೋಡಿ. ಇವ್ರದ್ದು ಜೀವನ ಎಲ್ಲ ಇಲ್ಲೇ ಸ್ಟಾರ್ಟ್ ಆಗಿ ಇಲ್ಲೇ.
ಬರ್ಲಿಕ್ಕೆ ನಾನು
ನಮಸ್ತೆ ಅಣ್ಣ, fish boat ನೋಡುವ ಅಂತ ಬಂದ್ವಿ. ನಿಮ್ಮ ಹೆಸರು ಅಣ್ಣ?
ನಮ್ಮ ಗಣಪತಿ.
ಗಣಪತಿಯಿಂದ. ಓಕೆ. ಅಂದರೆ ಇಲ್ಲಿ ನೀವು ಡೈಲಿ ಹೋಗ್ತೀರಾ, ವಾರ ವಾರದಲ್ಲಿ ಒಂದ್ಸತಿ ಹೋಗ್ತೀರಾ ಹೇಗೆ?
ನಾವು ಮೀನು ಸಿಕ್ಕರೆ ಮಾತ್ರ ಬರೋದು, ಇಲ್ಲಾಂದ್ರೆ ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ ಎಲ್ಲ ಬರೋದು.
ಅಂದರೆ ಒಂದ್ಸತಿ ಹೋದ್ರೆ ನಾಲ್ಕು ದಿವಸ ಆದಮೇಲೆ ಮೀನೆಲ್ಲ ತುಂಬಿಸ್ಕೊಂಡು ಮತ್ತೆ ಬರ್ತೀರಾ?
ಇವತ್ತು ಸಿಕ್ಕರೆ ನಾಳೆ ಬರೋದೆ.
ಹಾಗೆ ನೀವು ಮನೆ ಒಂದ್ಸತಿ ಮನೆಗೆ ಹೋದ್ರೆ ಇನ್ನು ನಾಲ್ಕು ದಿವಸ ಆದಮೇಲೆ ಮನೆಗೆ ಬರ್ತೀರಾ?
ಹೌದು,
ಹೌದಾ?
ಎಂಟು ದಿವಸ ಎಂಟು ದಿವಸ.
ಎಂಟು ದಿವಸ ಆದ್ರೆ ಆಗುತ್ತಾ? ಹ್ಞೂ ಹ್ಞೂ. ಇಲ್ಲೇ ಊಟ ಗೀಟ ಎಲ್ಲ ಬೋಟಲ್ಲೇ.
ಬೋಟಲ್ಲಿ.
ನಿಮ್ಮದು ಲೈಫ್ ಒಂಥರ ಡಿಫ್ರೆಂಟ್ ಆಗಿದೆ. ಯಾರಿಗೂ ಗೊತ್ತಿಲ್ಲ, ತುಂಬ ಜನಕ್ಕೆ ಗೊತ್ತಿಲ್ಲ.
ಮೀನೆಂತ ಅದ್ರಲ್ಲಿ ಮೀನು
ಹಾಂ,
ಮೀನೆಲ್ಲ ಖಾಲಿ ಆಯ್ತು.
ಅಲ್ಲ, ಇದ್ರಲ್ಲಿ ಸಿಗ್ತದೆ.
ಸೊ ಇದ್ರೊಳಗಡೆ ಇಂಜಿನ್ ಇಂಜಿನ್ ಬಾಗ್ ಇಂಜಿನ್ ಅಲ್ಲ. ನಮಸ್ತೆ. ಹಾಂ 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 ಅಲ್ಲಲ್ಲ, ಅದು ಇಂಜಿನ್.
ಅವ್ರು ಬೇರೆ ಬೇರೆ.
ಅಣ್ಣ, ಒಂದ್ಸತಿ ಹೋದ್ರೆ ಒಂದ್ಸತಿ ಹೋದ್ರೆ ಒಂದು ಕನ್ನಡ
नहीं, हिंदी।
ಕಿತ್ನಾ ಕೆ ಜಿ ಮೀನು ಮਛಲಿ?
लाया था।
ಹಾಂ, ಕಿತ್ನಾ ಕೆ ಜಿ?
छः टन लाया था।
ಛೇ ಟನ್ ಲಾಯತಾ? ಯಪ್ಪ, ಛೇ ಅಂದರೆ ಅರವತ್ತು ಸಾವಿರ K G. Okay okay, thanks ಅಣ್ಣ.
ಎರಡು ಜನರು
ಅಣ್ಣ, ನೀವು ಒಂದ್ಸತಿ ಹೋದರೆ ಎಷ್ಟು ಎಷ್ಟು ಕೆ ಜಿ ಮೀನುಗಳು ತರ್ತೀರ ಅಣ್ಣ?
ನಮ್ದು ಸಿಕ್ಕರೆ ಒಂದು ಮೂವತ್ತು ಟನ್ ಎಲ್ಲ ತರ್ತಾರೆ.
ಟನ್ನುಗಟ್ಟಲೆ.
ಮೂವತ್ತು ಟನ್ ಸಿಗುತ್ತಾ?
ಅಲ್ಲ, ಸಿಕ್ಕರೆ ತಗೊಂಡು ಬರ್ತಾರೆ, ಇಲ್ಲಾಂದ್ರೆ ಐದು ಟನ್ ಆರು ಟನ್ ಹೇಳಲಿಕ್ಕೆ ಬರುದಿಲ್ಲ.
ಸಿಕ್ಕಿ ತಗೊಬರ್ತೀರಾ? ಓಕೆ
ಸಿಕ್ಕಿದೆ ಎಷ್ಟು. ನಾವು ಈ boat ನಲ್ವತ್ತು ಟನ್ ತಂದಿದ್ದು ಉಂಟು.
ಓಕೆ, ಅಲ್ಲೊಂದ್ಸಲ ನೋಡ್ಬೋದಾ? ಸ್ಟೇರಿಂಗ್ ನೋಡ್ಬೋದಾ?
ಬರ್ರಿ ಬನ್ನಿ, ನಿಲ್ಲಿ ನಿಲ್ಲಿ, ಅದೊಂದು ಸೂ ಒಂದು ಬಿಚ್ಚಿ.
Okay okay.
ಏ ಏ ಕರೆಯಪ್ಪ, ಎಂಟ್ನೂರು ಕೊಟ್ಟಿದ್ದು ನಿನ್ನ ಹತ್ರ,
So fish boat ಒಳಗಡೆ ಹೀಗೆ ಇರ್ತದೆ. ಒಂದು ದೊಡ್ಡ ಸ್ಟೇರಿಂಗ್ ಕೊಟ್ಟಿದ್ದಾರೆ, ಎರಡು ಗೀರು.
ನಾಲ್ಕುನೂರು ಹೌದು.
ಹಾಂ
ಏನಾ?
ಅಣ್ಣ, ಇದು ವಾಕಿ ಟಾಕಿಲಿ ಎಲ್ಲಿ ಕನೆಕ್ಟ್ ಮಾಡ್ತಾರೆ? ಅಂದರೆ ಇಲ್ಲಿಗೆ ನಿಮಗೆ ಎಲ್ಲಿದ್ದೀರಾ ಹಾಗೆ ಹೀಗೆ ಅಂತೆಲ್ಲ ನ್ಯೂಸ್ ಏನಾದರೂ ಅಂದ್ರೆ ಇಲ್ಲಿ ಗೊತ್ತಾಗುತ್ತಾ?
ಹೌದು ಹೌದು, ವೈರ್ಲೆಸ್ ಇದೆ.
ವರ್ಕ್ ಆಗುತ್ತಾ ಎಲ್ಲ? ಓಕೆ, ವೈರ್ಲೆಸ್ಸಾ? ಹಾಂ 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 ಓಕೆ.
ಇಲ್ಲೊಂದು ಅಲ್ಲಿ ಬಂದುಂಟು. ಇದು ನಮ್ಮ G P S
G P S ನಿಮಗೆ ಇಲ್ಲಿ ಮ್ಯಾಪ್ ನೋಡ್ತೀರಾ?
ಮ್ಯಾಪ್, ಇದು ಟಿ ವಿ.
ಟಿ ಓಕೆ,
ಇದು ಮೀನನ್ನು ನೋಡುದು ನಾವು.
ಹೊಟ್ರಾ?
ಇಲ್ಲ, ಅದು ಡೀಸೆಲ್ ಆಗ್ತಿತ್ತು.
ಸೊ ಇಲ್ಲಿ ಜಿ ಪಿ ಎಸ್ ಮತ್ತು ಒಂದು ಟಿ ವಿ. ಸೊ ಇಲ್ಲಿ ಎಲ್ಲ ಮಾನಿಟರ್ ಮಾಡ್ತಾರೆ. ಸೊ ಇವ್ರು ಎಲ್ಲಿದ್ದಾರೆ ಏನಿದ್ದಾರೆ, ಸೊ ಏನಾದ್ರು ಕಷ್ಟ ಇದ್ದರೆ ಟಕ್ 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 ಅಂತ ಗೊತ್ತಾಗ್ಬಿಡುತ್ತೆ ನ್ಯೂಸ್ ಎಲ್ಲ. ಹ್ಞೂ, ಒಂದು ಫೋಟೋ ತಗೋಣ. ಅವಕ್ಕೆ ಅವಕ್ಕೆ ಡಿಸ್ಟರ್ಬ್ ಅದು ಬೇಡ. Thanks ಅಣ್ಣ, ತುಂಬ ತುಂಬ thanks. ಬರ್ತೀವಿ ಅಣ್ಣ.
ಹಾಂ.
ತುಂಬ ಒಳ್ಳೆ ಒಳ್ಳೆ ಮ್ಯಾನ್ ಮಾತ್ರ. boat ಕೇಳಿದ್ವಿ, ಬನ್ನಿ ಹತ್ತೆ ಬಿಡಿ ಅಂತ ಹೇಳ್ಬಿಟ್ಟ. ಹಾಂ, ಈ ದೊಡ್ಡ ರೋಪ್ ಇದೆ ನೋಡಿ, ಇಲ್ಲಿಂದ ಬಲೆ ಬೀಸ್ತಾರೆ ಇದನ್ನು.
ಬರ ಪೋಯ. ಹಾಂ, ಮೀನಿಲ್ಲ ಅವ್ರದ್ದು ಒಳಗಡೆ ಎಂತೆಲ್ಲ ಉಂಟು ಗೊತ್ತಾ? ಅಲ್ಲಿ G P S, T V, walkie talkie, so ಎಲ್ಲಿ ಅವಳು ಏನು ಕತೆ ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಅಲ್ಲಿ ರೆಕಾರ್ಡ್ ಅದೇ. ಅಂದರೆ ಏನೇ ಇಶ್ಯೂ ಇದ್ದರೂ ಟಕ್ ಅಂತ ಕಾಲ್ ಮಾಡೋಕ್ಕೆ. ಅಂದರೆ ನಾವು ಇಲ್ಲಿ ಹೇಳಕ್ಕೆ, ಬಟ್ ಅಲ್ಲಿ ಅವ್ರ ಸಿಚುವೇಶನ್ ಉಂಟು ಗೊತ್ತಲ್ಲ, ಆ ಸಮುದ್ರ ಮಧ್ಯ. ಇಲ್ಲಿ ಈ ಹೊಸ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.